ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ನಾನು ಬಂದಿದ್ದೀನಿ ಒಂದು ಹೊಸ ಅಕ್ವೇರಿಯಂ ಶಾಪ್ ಕವರ್ ಮಾಡೋಕ್ಕೆ. ಇಲ್ಲಿ ನಿಮಗೆ ಬರೀ ಹೋಲ್ಸೇಲ್ ಸಿಗುತ್ತೆ. ಕಮ್ಮಿ ಪ್ರೈಸ್ಗೆ ನಿಮಗೆ ಏನಾದರೂ ಮೀನು ಬೇಕಂದ್ರೆ ಅಕ್ವೇರಿಯಂ ಮೀನು ಇಲ್ಲಿ ಬರಬೇಕು. ನಿಮಗೆ ಬರ್ಡ್ಸು, ಪಪ್ಪೀಸು, ಕ್ಯಾಟ್ಸು ಮತ್ತು ಇಲ್ಲಿ ಹಲವಾರು ಟೈಪ್ಸ್ ಎಲ್ಲ ಥರದ ನಿಮಗೆ ಅಕ್ವೇರಿಯಂ ಮೀನು ನಿಮಗೆ ಹೋಲ್ಸೇಲಾಗಿ ಸಿಗುತ್ತೆ. ನೀವು ನೋಡ್ಬೋದು ಎಷ್ಟು ಶಿಪ್ಮೆಂಟ್ ಬಂದಿದೆ. ವೀಕ್ಲಿ ಒಂದು ಸಲ ಅಥವಾ ಎರಡು ಸಲ ಇವ್ರ ಹತ್ರ ಡೈರೆಕ್ಟಾಗಿ ಶಿಪ್ಪಿಂಗ್ ಬರುತ್ತೆ. ಈ ಥರ ಬೇಕಾದ್ರೆ ನೀವು ಅರ್ಲಿ ಮಾರ್ನಿಂಗ್ ತೊಗೊಂಬಂದು ಬಂದು ಇಲ್ಲಿಂದ ಹೋಲ್ಸೇಲ್ ತೊಗೊಂಡೋಗ್ಬೋದು. ಸಮ್ ನಮ್ಮ ಜೊತೆ ಇದ್ದಾರೆ store owner Satish sir. Hello sir, ಹೆಂಗಿದ್ದೀರಾ?
ಹೌದು ಸರ್, ನಮಸ್ಕಾರ ಸರ್.
ಸೊ ನಮ್ಮ ವಿಷಯದ ನಿಮ್ಮ ಶಾಪ್ ಬಗ್ಗೆ ಡೀಟೇಲ್ಸ್ ಆಗಿ ಹೇಳಿ, ನಿಮ್ಮ ಕಾನ್ಸೆಪ್ಟ್ ಏನು ಮತ್ತೆ ಏನು ನೀವು ಸೇಲ್ ಮಾಡ್ತೀರಾ ಹೋಲ್ಸೇಲ್ ರಿಟೇಲ್ ಬಗ್ಗೆ?
ಸರ್ ನಮ್ಮದು ಪ್ಯೂರ್ಲಿ ಫುಲ್ ಹೋಲ್ಸೇಲ್ ಸರ್.
ಹಾಂ
ನಮ್ಮದು ಬರೀ ಹೋಲ್ಸೇಲು. ರೀಟೇಲು ಬಂದ್ರೂ ರೀಟೇಲು ಚೀಪಾಗಿ ಕೊಡ್ತೀವಿ ನಾವು, ಹೋಲ್ಸೇಲು ಚೀಪಾಗಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಎಲ್ಲ ಅಂಗಡಿಯವರು ಮತ್ತು ಎಲ್ಲ ಹಾಬಿಯಸ್ಟ್ಗಳಿಗೂ ಚೀಪಾಗಿ ವೆರೈಟಿ ಸಿಗುತ್ತೆ ನಮ್ಮ ಹತ್ರ ಎಲ್ಲ ಹೋಲ್ಸೇಲಲ್ಲಿ.
ಹಾಂ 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 ಎಲ್ಲ ಹೋಲ್ಸೇಲ್ ಕಾಸ್ಟ್. ನಾರ್ಮಲ್ ಆಗಿ ಬಂದ್ರು ಅವ್ರಿಗೂ ಹೋಲ್ಸೇಲ್ ಕಾಸ್ಟ್.
ಹಂಗಂದ್ರೆ ಇವಾಗ ಅಂಗಡಿಯವ್ರಿಗಿಂತ ಸ್ವಲ್ಪ ಹೆಚ್ಚಿರುತ್ತೆ, ಆದರೆ ಯಾರು ಕೊಡೋಕ್ಕಿಲ್ದ್ರೆ ಯಾರು ಕೊಡಬಾರ್ದು ಅಂತ ಅಂಥ ರೇಟಲ್ಲಿ ನಾವು ಕೊಡ್ತೀವಿ, ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀವಿ ನಾವು.
ಹಾಂ, ಬೆಸ್ಟ್ ಪ್ರೈಸ್ ಇನ್ ಮಾರ್ಕೆಟ್ ಅಂತ ಹೇಳ್ಬೋದು. ಹಾಂ ಹಾಂ ಸೊ ನಿಮ್ಮ ಹತ್ರ ಪಪ್ಪೀಸ್ ಸಿಗತ್ತೆ, ಡಾಗ್ ಸಿಗತ್ತೆ, ಕ್ಯಾಟ್ ಸಿಗತ್ತೆ, ಬರ್ಡ್ಸು.
ಪಪ್ಪೀಸ್, ಕಿಟನ್ಸ್, ಬರ್ಡ್ಸ್ ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಹಾಂ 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 ಯಾರಾದರೂ ನಿಮ್ಗೆ Contact ಮಾಡಿ ನಮ್ಮ ವಿಡಿಯೋ ನೋಡಿ ಬ್ಯಾಂಗ್ಳೂರು ಆಚೆ ಕಡೆಯಿಂದ Contact ಮಾಡಿದರೆ ಅವ್ರಿಗೂ ಸಪ್ಲೈ ಮಾಡ್ತೀರಾ?
ಸರ್ ಅವ್ರಿಗೆ ನಾವು ಪಾರ್ಸಲ್ ಹಾಕ್ಕೊಡ್ತೀವಿ ಸರ್. ಆಲ್ರೆಡಿ ಕಾ ಕಳಿಸ್ತಾ ಇದ್ದೀವಿ ಪಾರ್ಸಲ್ ನಾವು.
ಹ್ಞೂ ಹ್ಞೂ
ಇನ್ನು ಕೇಳಿದ್ರೆ ಎಕ್ಸ್ಟ್ರಾ ಅವ್ರಿಗೂ ಕಳ್ಸ್ಕೊಡ್ಬೋದು
ಸೊ ನಿಮಗೆ ವಿತಿನ್ ಕರ್ನಾಟಕ ಇದ್ರೂ Contact ಮಾಡ್ಬೋದು. ಆಲ್ ಓವರ್ ಇಂಡಿಯಾ ಕೂಡ ಡೆಲಿವರಿ ಇರುತ್ತೆ. ಸೊ ಡೀಟೇಲ್ಸ್ ಹತ್ರ ಕಾಲ್ ಮಾಡಿ, ನಂಬರ್ ಸ್ಕ್ರೀನಲ್ಲಿ ಬರುತ್ತೆ. ಸೊ ಬನ್ನಿ, ನಮ್ಮ ಎಷ್ಟು ಇಲ್ಲಿ ಸ್ಟಾಕ್ ಇದೆಯೋ ಎಲ್ಲ one by one packet check ಮಾಡಿ ಅದರ ಪ್ರೈಸ್ ಬಗ್ಗೆ ನಾವು ತಿಳ್ಕೊಳ್ಳೋಣ.
ಸರ್. ಇವಾಗನೇ ನಮ್ಮ ಲೋಡ್ ಬಂದು ಇಳಿತಾ ಇದೆ, ಸ್ಟಾಕ್ ಬಂದಿದೆ ಸರ್ ನಮ್ಮ ಹತ್ರ. ಇವಾಗ ಎಲ್ಲ ಅಂಗಡಿ ಹೋಲ್ಸೇಲ್ ಸಪ್ಲೈ ಮಾಡ್ತಾ ಇದ್ದೀವಿ. ವೀಕ್ಲಿ ಟೂ ಟೈಮ್ಸ್ ಬರುತ್ತೆ ನಮ್ಮ ಹತ್ರ, ಟ್ಯೂಸ್ಡೇ ಮತ್ತು ಫ್ರೈಡೇ ಬರುತ್ತೆ. ಏನಾರು ರಿಕ್ವೈರ್ಮೆಂಟ್ ಇದ್ದರೆ ನಮ್ಗೆ ಕಾಲ್ ಮಾಡ್ಕೊಂಡು ಬನ್ನಿ, ಎಲ್ಲ ಐಟಮ್ಸ್ ಸಿಗುತ್ತೆ ನಿಮಗೆ ಸರ್. ಇದು ಗೋಲ್ಡು ನಿಮಗೆ ರೇಟಲ್ಲಿ ನೂರು ರೂಪಾಯಿಗೆ ಹದಿನೈದು ಮೀನು ಬರುತ್ತೆ ಸರ್. ಇದು ಕೊಯ್ ಕಾರ್ಪ್ ಪೇರ್ ನಿಮಗೆ ಸಿಕ್ಸ್ ಹಂಡ್ರೆಡ್ ಬರುತ್ತೆ ಸರ್. ವೇಲ್ಟೇಲ್ ಇದು ಲೈನ್ ಹೆಡ್ ಗೋಲ್ಡು ನೂರ ಇಪ್ಪತ್ತು ರೂಪಾಯಿ ಬರುತ್ತೆ sir pair. Colour widow dozen ಇನ್ನೂರು ರೂಪಾಯಿ ಬರುತ್ತೆ sir, two hundred. S C gold ಇದು ಇದು ಡಜನ್ ನಿಮಗೆ ಇನ್ನೂರು ರೂಪಾಯಿ ಬರುತ್ತೆ ಸರ್. ಕಲರ್ ಜಿಬ್ರಾ ನೂರು ರೂಪಾಯಿಗೆ ಹದಿನೈದು ಮೀನು ಬರುತ್ತೆ ಸರ್. ಸರ್ ಎಲ್ಲೋ ಪ್ಯಾರೆಟ್ ನಿಮಗೆ two hundred sorry six hundred pair ಸಿಗುತ್ತೆ. ಇದರಲ್ಲಿ ಹತ್ತು ಮೀನು ಬರುತ್ತೆ. ಹತ್ತು ಮೀನು ತೊಗೊಂಡ್ರೆ ಇನ್ನೂ ಸ್ವಲ್ಪ ಚೀಪಾಗಿ ಕೊಡ್ತೀವಿ
ಸೊ ಇಲ್ಲಿಗೆ ನಿಮಗೆ ಮರೀನ್ ಫಿಶಸ್ಸು ಕೂಡ ಸಿಗುತ್ತೆ. ಬರೀ ಫ್ರೆಶ್ ವಾಟರ್ ಫಿಶೇ ಅಲ್ಲ, ಮರೀನ್ ಫಿಶಸ್ಸು ಕೂಡ ಸಿಗುತ್ತೆ. ಐನೂರು ರೂಪಾಯಿನ ಸ್ಟಾರ್ಟಿಂಗ್ ಕಾಸ್ಟ್ ಆಗುತ್ತೆ. ಐನೂರು ರೂಪಾಯಿ ತೊಗೊಂಡು ನಿಮಗೆ ಆರು ಸಾವಿರ ತನಕನೂ ಡಿಫ್ರೆಂಟ್ ಡಿಫ್ರೆಂಟ್ ಹಲವಾರು ಡಿಫ್ರೆಂಟ್ ಟೈಪ್ಸ್ ನಿಮಗೆ ಮರೀನ್ ಫಿಶಸ್ ಕೂಡ ಸಿಗುತ್ತೆ, ಮರೀನ್ ಟ್ಯಾಂಕ್ ಸಿಗುತ್ತೆ, ಮರೀನ್ ಅಸೆಸರೀಸ್ ಸಿಗುತ್ತೆ. Fresh water, marine tank, planet tank ಎಲ್ಲ ಸೆಟಪ್ಸು, ಅದರ ಫಿಶಸ್ಸು, ಅದರ ಅಸೆಸರೀಸ್ ಎಲ್ಲ ನಿಮಗೆ ಹೋಲ್ಸೇಲ್ ಮತ್ತು ರಿಟೇಲ್ ಪ್ರೈಸಲ್ಲಿ ಸಿಗುತ್ತೆ.
ಸರ್. ಬನ್ನಿ, ನಮ್ಮ ಹತ್ರ ಅರವಾನ ಸಿಗುತ್ತೆ, ಆಮೇಲೆ ಸಿ ಏಂಜಲ್ ಐತೆ, ಟಾರ್ಪನ್ ಅಂತ ಒಂದು ವೆರೈಟಿ ಐತೆ, ಸ್ವಲ್ಪ ರೇರ್ ಕಲೆಕ್ಷನ್ಸ್ ಇದು. ಸಿ ಏಂಜಲ್ ಚಿಕ್ಕದು ಸಿಗುತ್ತೆ ನಿಮಗೆ. ಅದೇ ಥರ ಕೊಯ್ ಕಾರ್ಪ್ಸಲ್ಲಿ ಎಲ್ಲ ಸೈಜ್ ಕಾರ್ಪ್, ಕೊಯ್ ಕಾರ್ಪ್ಸ್ ಎಲ್ಲ ಸೈಜು ಸಿಗುತ್ತೆ ನಿಮಗೆ. ಕವರಲ್ಲಿ ಐತೆ, ಇವಾಗ ಟ್ಯಾಂಕಲ್ಲಿ ಬಿಟ್ಟು ತೋರಿಸ್ತಾ ಇರೋದು ನಿಮಗೆ. ಅದೇ ಥರ ಕಲರ್ ವಿಡೋ ಸಿಗುತ್ತೆ ನಿಮಗೆ. ಕಲರ್ ವಿಡೋಸಲ್ಲಿ ಎಲ್ಲ ಕಲರ್ ಬರುತ್ತೆ. ಗೋಲ್ಡ್ ಸಿಗುತ್ತೆ ನಿಮಗೆ.
ಹಾಂ
ಚಿಕ್ಕದು ಕೊಯ್ ಕಾರ್ಪ್ ಸಿಗುತ್ತೆ ನಿಮಗೆ. ಹಂಗೆ ವೇಲ್ಟೇಲ್ ತಿನ್ಫೈಲ್ ಬಾರ್ಬು ಸಿಗುತ್ತೆ ನಿಮಗೆ.
ಹಾಂ ವೇಲ್ ಟೈಮ್ ನೀವು ಏನು ಖರ್ಚಾಗುತ್ತೆ?
ಸರ್ ಫೋರ್ ಹಂಡ್ರೆಡ್ ಪೇರ್ ಬರುತ್ತೆ ಸರ್ ನಿಮಗೆ.
ಹಾಂ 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 ಬಲೂನ್ ಮೋಲೀಸ್
ಬಲೂನ್ ಮಲಿ ಇದೆ, ಆಮೇಲೆ ಫ್ಲೋರನ್ ಸಿಗುತ್ತೆ, ಗೋಲ್ಡನ್ ಟ್ರೈಮ್ಯಾಕ್ಸ್ ಇದೆ ಅದರಲ್ಲಿ.
ಸಿಗುತ್ತೆ. ಗೋಲ್ಡನ್ ಇದು ಎಸ್ ಆರ್ ಡಿ ಪ್ರೈಸ್ ಏನಾದ್ರು ರೇಟ್ ಆಗುತ್ತೆ ಇದು?
Sir three hundred rupees piece ಬರುತ್ತೆ ಸರ್ ಪರ್ ಪೀಸ್.
ಹಾಂ,
ಆಲ್ಬಿನ ಅರವಾನ ಸಿಗುತ್ತೆ ನಮ್ಮ ಹತ್ರ.
ಇದೇನು ರೇಟ್ ಆಗುತ್ತೆ ಅಲ್ವಿನ ಅರೋನ?
ಸರ್ ಫೋರ್ ತೌಸಂಡ್ ಆಗುತ್ತೆ ಸರ್ ಇದು ದೊಡ್ಡ ಸೈಜ್. ಜೈನ್ ಗುರಾಮಿ ಸಿಗುತ್ತೆ ನಮ್ಮ ಹತ್ರ, ಲ್ಯಾಟೀಸ್ ಸಿಗುತ್ತೆ ನಮ್ಮ ಹತ್ರ, ಏಂಜಲ್ಸ್ ಎಲ್ಲ ಟೈಪ್ಸ್ ಸೈಜ್ ಎಲ್ಲ ಸೈಜ್ ಸಿಗುತ್ತೆ ನಮ್ಮ ಹತ್ರ. ಏಂಜಲ್ಸ್ ಎಲ್ಲ ಥರ ಗಪ್ಪಿ ಸಿಗುತ್ತೆ ನಮ್ಮ ಹತ್ರ. ಎಕ್ಸಾಟಿಕ್ ಗಪ್ಪಿ ಸಿಗುತ್ತೆ, ರೆಗ್ಯುಲರ್ ಗಪ್ಪಿ ಸಿಗುತ್ತೆ ಸರ್.
ಇದೇನು ರೇಟ್ ಆಗುತ್ತೆ ಇದು ಗಪ್ಪೀಸು?
ಇದು ಈ ಎಕ್ಸಾಟಿಕ್ ಗಪ್ಪಿ ಎಲ್ಲ ಒನ್ ಟ್ವೆಂಟಿ ಒನ್ ಫಿಫ್ಟಿ ಒಳಗಡೆ ಬರುತ್ತೆ ಸರ್ ನಿಮಗೆ ಪೇರ್ ಪೇರ್.
ಪೇರ್ ಅಥವಾ ಸಿಂಗಲ್ಲ?
ಏಷ್ಯಾಟಿಕ್ ಸಿಗುತ್ತೆ ನಿಮಗೆ ನಮ್ಮ ಹತ್ರ. ನಮ್ಮ ಹತ್ರ ರೆಡ್ ಟೈಲ್ ಕ್ಯಾಟು ಸಿಗುತ್ತೆ ಸರ್.
ಇದೇನು ರೇಟ್ ಆಗುತ್ತೆ?
ಸರ್ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಸರ್ ಪೇರ್. ಸರ್ ನಮ್ಮ ಹತ್ರ ಜಾಕ್ ಡ್ಯಾನ್ಸ್ ಐತೆ, ಆಮೇಲೆ ಫ್ರಂಟೋಸ್ ಐತೆ, ಮೆಕಾವ್ ಫಿಶ್ ಐತೆ, ಚಿಚಿಲಿಟ್ ಅದು, ನಿಯಾನಕಾರ ಇದೆ ನಮ್ಮ ಹತ್ರ.
ಹಾಂ
ಫೈರ್ ರೆಡ್ ಆಸ್ಕರ್ ಸಿಗುತ್ತೆ ಸರ್ ನಮ್ಮ ಹತ್ರ. ಅದೇ ಥರ ಚಿಕ್ಕ ಏಂಜಲ್ ಸಿಗುತ್ತೆ ಸಿ ಏಂಜಲಲ್ಲಿ. ಫಿಲಮೆಂಟ್ ಬಾರ್ಬ್ ಸಿಗುತ್ತೆ ನಮ್ಮ ಹತ್ರ. ಅದೇ ಥರ ಸಿಲ್ವರ್ ಡಾಲರ್ ದೊಡ್ಡ ಸೈಜ್ ಸಿಗುತ್ತೆ ರೆಗ್ಯುಲರಾಗಿ. ಗ್ರೀನ್ ಟೈಗರ್ ಯಾವಾಗಲೂ ರೆಗ್ಯುಲರಾಗಿ ಸಿಗುತ್ತೆ ನಮ್ಮ ಹತ್ರ.
ಹಾಂ
ರೆಗ್ಯುಲರ್ ವಿಡೋ ಸಿಗುತ್ತೆ ಸರ್. ಕಸ್ಟಮೈಸ್ ಸೈಜ್ ಟ್ಯಾಂಕ್ ನಮ್ಮ ಹತ್ರ ಎಲ್ಲ ಚಿಕ್ಕ ದೊಡ್ಡದು ಎಲ್ಲ ಸಿಗುತ್ತೆ. ಕಸ್ಟಮರ್ಗೆ ಹೆಂಗೆ ಬೇಕು ಕಸ್ಟಮೈಸು, ಯಾವ ಸೈಜ್ ಬೇಕು ನಾವು ಮಾಡಿಕೊಡ್ತೀವಿ ಸರ್. ಅದೇ ಥರ ಎಲ್ಲ ಎಲ್ಲ ಥರ ಆಕ್ಸೆಸರೀಸ್ ಸಿಗುತ್ತೆ ಫಿಶಸ್ದು. ಡಾಗ್ ಕೇಜ್ ಸಿಗುತ್ತೆ,
ಸ್ಟೋನ್ ಬಗ್ಗೆ
ಎಲ್ಲ ಎಲ್ಲ ಥರ ಸ್ಯಾಂಡು ಸ್ಟೋನ್ಸ್ ಎಲ್ಲ ಸಿಗುತ್ತೆ ಸರ್ ನಮ್ಮ ಹತ್ರ.
ಫಿಶ್ ಫುಡ್ ಎಲ್ಲ ಸಿಗುತ್ತೆ.
ಫಿಶ್ ಫುಡ್ ಎಲ್ಲ ಟೈಪ್ ಸಿಗುತ್ತೆ ಸರ್. ಸ್ಪೆಷಲಾಗಿ ನಮ್ಮ ಹತ್ರ ಇಂಚಿ ಗೋಲ್ಡ್ ಸಿಗುತ್ತೆ ಸರ್. ಇಂಚಿ ಗೋಲ್ಡಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ ನಮ್ಮ ಹತ್ರ ಸರ್. ನಮ್ಮ ಹತ್ರ ಎಲ್ಲ ಥರ ಫಿಶಸ್ ಬರುತ್ತೆ. ನೀವು ಕವರಲ್ಲಿ ನೋಡಿದ್ದು ಮಾತ್ರ ಅಲ್ಲ, ನಮ್ಮ ಹತ್ರ ಎಕ್ಸಾಟಿಕ್ ಎಲ್ಲ ಟೈಪ್ ಎಕ್ಸಾಟಿಕ್ ಸಿಗುತ್ತೆ ಸರ್. ತುಂಬ ರೇರ್ ಕಲೆಕ್ಷನ್ ಸಿಗುತ್ತೆ. ಕಸ್ಟಮರ್ಗೆ ಯಾವುದೇ ಬೇಕಂದ್ರೂ ನಮ್ಮನ್ನ Contact ಮಾಡಿದ್ರೆ ಎಲ್ಲ ಸಿಗ್ಬಿಡುತ್ತೆ ಸರ್. ಒಂದು ಟೂ ಡೇಸ್ ಟೈಮಲ್ಲಿ ತೊಗೊಂಡು ಕೊಡ್ತೀವಿ. ಅದೇ ಥರ ನಿಮಗೆ ಮೀನಲ್ಲಿ ವೆರೈಟಿ ಅಂದರೆ ನಮ್ಮ ಹತ್ರ ಈ ನೀವು ಕವರಲ್ಲಿ ನೋಡಿ ಬೋರ್ ಆಗಬಾರ್ದು ಅಂತ ಸ್ವಲ್ಪ ವೀಡಿಯೋ ಶಾರ್ಟಾಗಿ ಮಾಡ್ತಾಯಿದ್ದೀವಿ. ಸುಮಾರು ವೆರೈಟಿಗಳೈತೆ ನಮ್ಮ ಹತ್ರ. ತುಂಬ ರೇರ್ ಕಲೆಕ್ಷನ್ ಅಂದರೆ ರೇರ್ ಕಲೆಕ್ಷನ್ ಸಿಗುತ್ತೆ ನಿಮ್ಮ ನಮ್ಮ ನಿಮಗೆ.
ಸೊ ನೀವೆಲ್ಲ ಆಲ್ರೆಡಿ ನೋಡಿದ್ದೀರಾ, ಎಲ್ಲ ಮೀನನ್ನು ಕವರ್ ಮಾಡಿದ್ದೀವಿ. ಕಮ್ಮಿ ಪ್ರೈಸ್ಗೆ ನಿಮಗೆ ಇಲ್ಲಿ aquarium ಮೀನು ಸಿಗ್ತಾ ಇದೆ, ಡಾಗ್ ಸಿಗ್ತಾ ಇದೆ, ಪೆಟ್ ಸಿಗ್ತಾ ಇದೆ, ಮತ್ತು ಮರೀನಾ ಮೀನುಗಳು ಸಿಗ್ತಾ ಇದೆ. ಸೊ ಏನಾದರೂ ಕೊಂಡ್ಬೇಕಂದ್ರೆ ನೀವು ಖರೀದಿಸ್ಬೇಕಂದ್ರೆ ನೀವು ಡಿ ಗೂಗಲ್ ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕ್ಬಿಟ್ಟಿದ್ದೀನಿ, ಅದ್ರ ಮುಖಾಂತರ ಬರ್ಬೋದು. ಇಲ್ಲ ಔಟ್ ಆಫ್ ಬ್ಯಾಂಗ್ಳೂರ್ ಯಾರಾದ್ರು ಇದ್ದರೆ ಕಾಲ್ ಮುಖಾಂತರ ನೀವು ಬುಕ್ ಮಾಡ್ಬೋದು, ತರಿಸ್ಕೊಬೋದು. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ. ಸೊ ಸತೀಶ್ ಸರ್, ನಮ್ಮ ವಿಡಿಯೋ ಮುಗಿಸೋ ಮುಂಚೆ ಏನಾದರೂ ಹೇಳಬೇಕಂದ್ರೆ ವೀಕ್ಷಕರಿಗೆ?
ಸರ್, ಮೆರೈನ್ ಅಂತ ಹೇಳಕ್ಕೆ ಬಂದರೆ ಮೆರೈನ್ ನಾನು ಕೊಡೋ ಚೀಪ್ ರೇಟ್ ಯಾರು ಕೊಡೋಕ್ಕಾಗಲ್ಲ ಸರ್.
ಹಾಂ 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 ಹಾಂ
ಆ ಥರ ಸೆಟಪ್ ಮಾಡ್ಕೊಡ್ತೀನಿ ನಿಮಗೆ. ಮೀನು ಕ್ವಾಲಿಟಿ ಇರುತ್ತೆ, ಎಲ್ಲನೂ ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀನಿ. ಇವಾಗ ಎರಡೂವರೆ ಲಕ್ಷ ರೂಪಾಯಿ ಟ್ಯಾಂಕ್ ಮಾಡೋಕ್ಕಾಗುತ್ತೆ. ಆಚೆ ಕಡೆ ಹೇಳ್ತಾ ಇದ್ದಾರೆ ಅಂದರೆ ನನಗೆ ನಲ್ವತ್ತು, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಸೈಜ್ ಹೆಂಗೆ ಸೈಜ್ ತಕ್ಕಂಗೆ ನಾನು ರೇಟ್ ಮಾಡ್ಕೊಡ್ತೀನಿ ಸರ್.
ಹಾಂ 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 ಸೊ ಮರೀನು, ಡಾಗ್ಸು, ಪಪ್ಪೀಸು ಮತ್ತು ಕ್ಯಾಟ್ಸು ಮತ್ತು ಹೋಲ್ಸೇಲ್ ಫಿಶಸ್, ಹೋಲ್ಸೇಲ್ ಮತ್ತು ನಿಮಗೆ ಕಮ್ಮಿ ಪ್ರೈಸ್ಗೆ ಏನಾದರೂ ಮೀನು ಬೇಕಂದರೆ ಇಲ್ಲಿ ಬರ್ಬೋದು. ನಾನು ಆಲ್ರೆಡಿ ಡಿಸ್ಕ್ರಿಪ್ಷನ್ ನಂಬರ್ ಹಾಕ್ಬಿಟ್ಟಿದ್ದೀನಿ, ಸ್ಕ್ರೀನು ಮೇಲೆ ನಂಬರ್ ಬರ್ತಾ ಇದೆ. ಗ್ಲೋಫಿನ್ ಪೆಟ್ಸ್ ಇನ್ aquarium ಅಂತ ಇದು ಟ್ಯಾನರಿ ರೋಡಲ್ಲಿ ಲೊಕೇಟೆಡ್ ಆಗಿರೋದು, ಶಾಂಪೂರ್ ಮೇನ್ ರೋಡು. ಬೇಕಾದ್ರೆ ಡೀಟೇಲ್ಸ್ ಕೂಡ ಕಾಲ್ ಮಾಡಿ, ಇಲ್ಲಾಂದರೆ ನೀವು ಬುಕ್ ಮಾಡಿ ಆನ್ಲೈನ್ ತರಿಸ್ಕೊಂಡು ಹೋಗ್ಬೋದು. ಯಾರಾದರೂ ಆನ್ಲೈನ್ ಬುಕ್ ಮಾಡಿದರೆ ಎಷ್ಟು ಮಿನಿಮಮ್ ಬುಕ್ ಮಾಡಬೇಕು ಔಟ್ ಆಫ್ ಬ್ಯಾಂಗ್ಳೂರಿಂದ?
ಸರ್, ನಮ್ಮ ರೇಡಿಯೇಷನಲ್ಲಿ ಇವಾಗ ಒಂದು ಹತ್ತು ಕಿಲೋಮೀಟ್ರ್ ಒಳಗಡೆ ಎಲ್ಲೇ ಇದ್ರೂ ಪೋಟ್ರ್ ಬುಕ್ ಮಾಡಿ ಕಳ್ಸ್ಕೊ ಕಳ್ಸ್ಕೊಡ್ಬೋದು ಸರ್ ನಾವು.
ಹಾಂ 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 ಔಟ್ ಆಫ್ ಬ್ಯಾಂಗ್ಳೂರಿಂದ ಯಾರಾದರೂ ಕಾಲ್ ಮಾಡಿದರೆ, ಹುಬ್ಳಿ, ಧಾರವಾಡ ಆ ಕಡೆಯಿಂದ ಯಾರಾದರೂ?
ಸೊ ಔಟ್ ಆಫ್ ಧಾರವಾಡ ಅಂದರೆ ಇವಾಗ ಔಟ್ ಆಫ್ ಕರ್ನಾಟಕ, ಹಿಂಗೆ ಬೆಂಗಳೂರು ಬಿಟ್ಟು ಆಚೆ ಕಡೆ ಅಂದರೆ ಪಾರ್ಸೆಲ್ ಚಾರ್ಜ್ ಜಾಸ್ತಿ ಆಗುತ್ತೆ.
ಹಾಂ
ಮೀನಿಗಿಂತ ಪಾರ್ಸೆಲ್ ಚಾರ್ಜ್ ಜಾಸ್ತಿ ಹೆಚ್ಚಾಗುತ್ತೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಪಾರ್ಸೆಲ್ ಆಬೇಶ್ ಕೊಡೋಕ್ಕಾಗಲ್ಲ.
ಹಾಂ ಅವ್ರಂದ್ರೆ ಡೈರೆಕ್ಟ್ ದೂರ ಇರುತ್ತಲ್ಲ, ಮಿನಿಮಮ್ ಎಷ್ಟು ತೊಗೊಂಡ್ರೆ ಅವ್ರಿಗೆ ಸಿಗ್ಬೋದು?
ಅವರೇ ಡೈರೆಕ್ಟಾಗಿ ಬಂದರೆ ತುಂಬ ಚೀಪಾಗಿ ಕೊಡ್ಬೋದು ಸೊ ಒಂದು ಟೂ ತೌಸಂಡ್ ಮೇಲೆ ತೊಗೊಂಡ್ರೆ ಪಾರ್ಸೆಲ್ ಚಾರ್ಜ್ ಸ್ವಲ್ಪ ಅಡ್ಜಸ್ಟ್ ಮಾಡಿ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ So minimum two thousand rupees ನೀವು ಕ ಇಲ್ಲಿಂದ ಖರೀದಿಸಿದರೆ, ಆಲ್ರೆಡಿ ಆಚೆಗೆ ತರಿಸ್ತಾ ಇದ್ದೀರಾ, ಒಂದು ಮೀನು ತೊಗೊಂಡ್ರೆ ಆರು ತೊಗೊಂಡ್ರೆ ಆಲ್ರೆಡಿ ಎರಡು ಸಾವಿರ ಆಗಿಬಿಡುತ್ತೆ. ಸೊ ಮಿನಿಮಮ್ ನೀವು ಎರಡು ಸಾವಿರ ಏನಾದರೂ ಖರೀದಿಸಿದ್ರೆ ನಿಮಗೆ ಡೆಲಿವರಿ ಆಗುತ್ತೆ. ನಿಮಗೆ ಆಲ್ ಓವರ್ ಕರ್ನಾಟಕ ಮತ್ತು ಆಲ್ ಓವರ್ ಇಂಡಿಯಾ ಕೂಡ ಡೆಲಿವರಿ ಆಗುತ್ತೆ. ಮಿನಿಮಮ್ ಚಾರ್ಜಸ್ ಏನಂದರೆ ಟೂ ತೌಸಂಡ್ ಅಟ್ಲೀಸ್ಟ್ ನೀವು ಏನಾದರೂ ತೊಗೊಬೇಕು. ಈಗ ಕೆಲವೊಮ್ಮೆ ಏನು ಮಾಡ್ತಾರೆ, ಮೀನು ಇಪ್ಪತ್ತು ರೂಪಾಯಿ ಮೀನಿಗೋಸ್ಕರ ಮೌಲಿಸರ ಕಾಲ್ ಮಾಡ್ತಾರೆ ಕೆಲವರು, ಇಲ್ಲಾಂದರೆ ಟೆಟ್ರಾಗೋಸ್ಕರ ಕಾಲ್ ಮಾಡ್ತಾರೆ ಐವತ್ತು ರೂಪಾಯಿ ಟೆಟ್ರಾಗೋಸ್ಕರ. ಆ ಥರ ಡೆಲಿವರಿ ಆಗಲ್ಲ. ಯಾಕಂದರೆ ಇಲ್ಲಿಂದ ಬ್ಯಾಂಗ್ಳೂರಿಂದ ಪೋರ್ಟರ್ ಆಗಿ ಮತ್ತು ರೈಲ್ವೆ ಸ್ಟೇಷನ್ಗೆ, ರೈಲ್ವೆ ಸ್ಟೇಷನ್ ನಿಮ್ಮ ಹತ್ರ ಬರ್ಬೇಕಂದ್ರೆ ನಾಲ್ ನಾನ್ನೂರ ಐನೂರು ರೂಪಾಯಿ ಚಾರ್ಜಸ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅದು ಅಡ್ಜಸ್ಟ್ ಆಗಬೇಕಂದ್ರೆ ಮಿನಿಮಮ್ ನೀವು ಎರಡು ಸಾವಿರ ರೂಪಾಯಿ ಏನಾದರೂ ಖರೀದಿಸಬೇಕು. ಆವಾಗಲೇ ನಿಮಗೂ ಕೂಡ ಒಂದು ಕಮ್ಮಿ ಚಾರ್ಜಸ್ ಬೀಳುತ್ತೆ. ಸೊ ಡೀಟೇಲ್ಸ್ ಕೂಡ ಕಾಲ್ ಮಾಡಿ, ಸತೀಶ್ ಸರ್ ನಂಬರ್ ನಾನು ಬೇಲ್ ಮೇಲ್ಗಡೆ ಕೊಟ್ಟುಬಿಟ್ಟಿದ್ದೀನಿ. So thank you for watching. ಇನ್ನೊಂದು ಸಿಗೋಣ, ಅಲ್ಲಿನ ತನಕ ನಮಸ್ತೆ, ಗುಡ್ ಬೈ.